ನೋಡಿ, ಇವಾಗ ನಾನು ನಿಮಗೆ ಚಿಕ್ಕು ಹಣ್ಣಿನಿಂದ ಸಿರಾ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲು ಮತ್ತು ತುಂಬ ಚೆನ್ನಾಗಾಗುತ್ತೆ. ಬನ್ನಿ ಯಾವ ಥರ ಮಾಡೋದು. ಇದು ನೋಡಿ, ಕಿಚಡಿ ಟೈಪ್ ಆಗಿದೆ ಇದು, ಅಷ್ಟು ಚೆನ್ನಾಗಾಗುತ್ತೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಲ್ಲಿ ನೋಡಿ, ನಾನು ಒಂದು ಫ್ಯಾನಲ್ಲಿ ಸ್ವಲ್ಪ ತುಪ್ಪನ ಹಾಕಿ ಕಾಯಕ್ಕಿಡ್ತೀನಿ. ಫ್ರೆಂಡ್ಸ್, ಏನು ಗೊತ್ತಾ, ಕರೆಂಟ್ ಹೋಗಿರೋದ್ರಿಂದ ಸ್ವಲ್ಪ ವಿಡಿಯೋ ಅಷ್ಟು ಚೆನ್ನಾಗಿ ಬಂದಿಲ್ಲ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡಿ, ನಾನು ಈ ಫ್ಯಾನ್ಗೆ ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿಬಿಟ್ಟು ಇದಕ್ಕೆ ಗೋಡಂಬಿ ದ್ರಾಕ್ಷಿಯನ್ನು ಹಾಕಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ ಇದು. ಚಿಕ್ಕ ಹಣ್ಣಿನಿಂದ ನೀವು ಒಂದೇ ಒಂದು ಸಲ ಸಿರಾನ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ನೀವೇ ಹೇಳ್ತೀರಾ. ಮತ್ತು ಸ್ವಲ್ಪ ನೀವು ಬಿಸಿ ನೀರನ್ನು ಕಾಸಿಟ್ಕೋಬೇಕು. ಫಸ್ಟಿಗೆ ಸ್ವಲ್ಪ ಬಿಸಿನೀರನ್ನು ಕಾಸಿಟ್ಕೊಂಡು ನೆಕ್ಸ್ಟ್ ಇಲ್ಲಿ ನೋಡಿ ಈ ಥರನ ತುಪ್ಪ ಕಾದಿರುತ್ತಲ್ಲ, ಆಮೇಲೆ ನಾವು ಗೋಡಂಬಿ ದ್ರಾಕ್ಷಿಯನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಅದರಲ್ಲೇ ಸಹ ನಾವು ಒಂದು ಸ್ವಲ್ಪ ಚಿರುಟಿ ರವೆನ ಮಿಕ್ಸ್ ಮಾಡ್ಕೋಬೇಕು. ಚಿರುಟಿ ರವೆ ಅಂದರೆ ನೀವು ಉಂಡೆ ಏನು ಕಟ್ತೀರಲ್ಲ ಆ ಥರ ನೋಡಿ, ಈ ಥರ ಸಣ್ಣಗಿರುತ್ತೆ ನೋಡಿ ರವೆ. ಅದನ್ನು ನೀವು ಇದರಲ್ಲೇ ಹಾಕಿಬಿಟ್ಟು ಸ್ವಲ್ಪ ಬೆಚ್ಚಗಾಗೋವರೆಗೂ ಹುರ್ಕೊಳ್ಳಿ. ನೀವು ಸಿರ ಏನು ಮಾಡ್ತೀರಲ್ಲ ಅದೇ ಟೈಪ್ ಇದರಲ್ಲಿ ಮಾತ್ರ ಚಿಕ್ಕೋಣ್ಣನ ಹಾಕ್ತಾಯಿದ್ದೀನಿ ನಾನು. ತುಂಬ ಸಖತ್ತಾಗುತ್ತೆ ನೋಡಿ. ಸಿಹಿ ಕಿಚಡಿ ಅಂತಲೇ ಹೇಳ್ತಾರಂತೆ ಇದಕ್ಕೆ, ಆದರೆ ನಾವು ನಿಮಗೆ ಚಿಕ್ಕಣ್ಣಂದು ಸಿರಾ ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಒಂದೇ ಒಂದು ಸಲ ಟ್ರೈ ಮಾಡಿರಿ ಮನೇಲಿ ಚಿಕ್ಕ ಹಣ್ಣಿದ್ದಾಗ. ನೋಡಿ, ಮಕ್ಕಳು ಹಣ್ಣು ತಿನ್ನಲ್ಲ ಅಂತ ಹೇಳಿದಾಗ ನೀವು ಈ ಥರ ಚಿಕ್ಕ ಹಣ್ಣಿಂದು ಸಿರನ ಮಾಡಿಕೊಡ್ಬೋದು. ತುಂಬ ಸಖತ್ತಾಗೇ ಬರುತ್ತೆ ನೋಡಿ. ಕರೆಂಟು ಇಲ್ಲದಕ್ಕೆ ನನಗೆ ಎಷ್ಟು ಪ್ರಾಬ್ಲಮ್ ಆಯಿತು ಅಂತ ನೋಡಿ. ಇವಾಗ ಚಿಕ್ಕ ಹಣ್ಣನ್ನು ನಾನು ಮೇಲ್ಗಡೆ ಸಿಪ್ಪಿನ ತೆಗೆದುಬಿಟ್ಟು ಹಣ್ಣು ಇರುತ್ತಲ್ಲ ಅದನ್ನು ತಕ್ಕೊಂಡಿದ್ದೆ. ಈ ಥರ ನೋಡಿ, ಅದನ್ನು ಸ್ವಲ್ಪನೇ ನೀವು ಚಿಕ್ಕ 2 ಹಣ್ಣು ತೊಗೊಂಡಿದ್ದೀನಿ. ನೀವು ಮನೇಲಿ ಎಷ್ಟು ಜನ ಇದ್ದಾರಲ್ಲ ಅಷ್ಟು ಜನ ನೋಡಿ ತೊಗೊಳ್ಳಿ. ಇದನ್ನು ನೀವು ಇದರಲ್ಲೇ ಹುರ್ಕೋಬೇಕು ನೋಡಿ. ಚಿಕ್ಕ ಹಣ್ಣನ್ನು ಸಹಿತ ಇದರಲ್ಲೇ ಹುರ್ಕೊಂಡು ಎಲ್ಲ ಫ್ರೈ ಮಾಡಿಕೊಂಡು ಆಮೇಲೆ ನಾನು ಆವಾಗಲೇನು ಬಿಸಿನೀರ ಕಾಯೋಕೆ ಇಟ್ಟಿದ್ದೆಲ್ಲ ಆ ಬಿಸಿನೀರನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ತುಂಬಾ ಅಂದರೆ ತುಂಬ ಚೆನ್ನಾಗಾಗುತ್ತೆ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರೂ. ನಿಮ್ಮ ಸಪೋರ್ಟು ನಮ್ಗೆ ಭಾಳ ಮುಖ್ಯ ಆಗಿರ್ತೈತಿ ನೋಡಿರಿ. ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಹೇಗಿತ್ತು ಚಿಕ್ಕಣ್ಣಿನ ಸಿರಾ ಅಂತ ಹೇಳಿ. ಇದೊಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಒಂದು ಸಲ ಟ್ರೈ ಮಾಡಿರಿ. ಯಾಕಂದರೆ ಎಲ್ಲ ಥರನೂ ನಾವು ಟೇಸ್ಟನ್ನು ನೋಡಬೇಕಲ್ವ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇವಾಗ ಇದಕ್ಕೆ ನಾನು ಬಿಸಿನೀರನ್ನು ಹಾಕಿಬಿಟ್ಟು ಬೇಗ ಬೇಗ ಕಲಿಸ್ಕೋಬೇಕು. ಬೇಗ ಕಲಸಿದೆ ಅಂದರೆ ನಾವು ಗಂಟು ಆಗೋದಿಲ್ಲ. ಯಾಕೆಂದರೆ ನಾವು ಸಣ್ಣ ರವೆ ಹಾಕಿರೋದ್ರಿಂದ ಇಲ್ಲ ಗಂಟುಗಳಾಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಬೇಗ ಬೇಗ ನೀವು ಈ ಥರ ಒಂದು ಸ್ಪೂನಿಂದ ಕಲಿಸ್ಕೊತಾನೆ ಇರಿ. ನೀವು ಬೇಕಾದರೆ ಇದಕ್ಕೆ ಕಲರನ್ನು ಆ್ಯಡ್ ಮಾಡ್ಕೋಬೋದು, ಫುಡ್ ಕಲರ್. ನಾನಿಲ್ಲಿ ಹಾಕಿಲ್ಲ, ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ ಸಿಂಪಲ್ಲಾಗಿ. ಕಲರ್ ಬೇಕು ನಿಮಗೆ, ಕಲರ್ ಕಾಣಲಿ ಅನ್ನೋದಾದರೆ ನೀವು ಫುಡ್ ಕಲರನ್ನು ಹಾಕ್ಬೋದು. ನಾನಿಲ್ಲಿ ಹಾಕಿಲ್ಲ, ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸೇಮ್ ಟು ಸೇಮ್ ಇದು ಕಿಚಡಿ ಟೈಪ್ ಆಗುತ್ತೆ, ಸಿಹಿ ಕಿಚಡಿ ಅಂತ ಹೇಳ್ಬೋದು ಇದಕ್ಕೆ. ನೋಡಿ, ಇವಾಗ ಸಕ್ಕರೆ ನಿಮಗೆ ಎಷ್ಟು ಬೇಕಲ್ಲ ಸಿಹಿ ಅಷ್ಟು ನೋಡಿ ಸಕ್ಕರೆನ ಹಾಕ್ಕೊಳ್ಳಿ.
ನೋಡಿ, ಸಕ್ಕರೆ ಮತ್ತು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಾನಿಲ್ಲಿ ಮಾಡ್ತಾಯಿದ್ದೆ ನೋಡಿ. ಇವಾಗ ಸಕ್ಕರೆ ಬೇಗ ಕರಗುತ್ತೆ ಇದರಲ್ಲಿ. ಸೇಮ್ ಟು ಸೇಮ್ ಸೀರಾ ಮಾಡ್ತೀವಲ್ಲ ಅದೇ ಥರನೇ. ಮತ್ತು ಚಿಕ್ಕು ಹಣ್ಣನ್ನು ನಾವು ಬೇಕಾದ್ರೆ ನೀವು ಜಾಸ್ತಿನೂ ಹಾಕ್ಕೋಬೋದು ಚಿಕ್ಕು ಹಣ್ಣು. ಮನೆಯಲ್ಲಿ ಚಿಕ್ಕು ಹಣ್ಣು ಜಾಸ್ತಿ ಇತ್ತು, ಅದಕ್ಕೆ ನಾನು ಮಾಡ್ತಾಯಿದ್ದೆ ಚಿಕ್ಕು ಹಣ್ಣಿಂದು ಸಿರಾನ. ಮತ್ತು ನಿಮಗೂ ಸಹ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಬೇಕಾದ್ರೆ ಮತ್ತೆ ನೀವು ಸ್ವಲ್ಪ ಮೇಲ್ಗಡೆ ತುಪ್ಪನ ಹಾಕ್ಬೋದು. ಇದನ್ನು ತುಪ್ಪ ಜಾಸ್ತಿ ತಿನ್ನೋದಾದರೆ ಜಾಸ್ತಿನೇ ಹಾಕ್ಕೋಬೋದು ತುಪ್ಪನ. ನೋಡಿ, ಈ ಥರ ನೀವು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಇದನ್ನು ನಾವು ಹಾಗೆ ಒಂದು ಪ್ಲೇಟ್ ಮುಚ್ಚಿ ಇಟ್ಟುಬಿಡೋಣ ಗ್ಯಾಸ್ ಮೇಲೆ. ಆದರೆ ಇದನ್ನು ನಾವೇನು ನೀರು ಹಾಕಿರ್ತೇವಲ್ಲ, ನೀರು ಹಾಕಿ ಒಂದು 5-6 ನಿಮಿಷನಾದರೂ ನೀವು ಕಲಿಸ್ಕೊತಲೇ ಇರಬೇಕು. ಯಾಕಂದರೆ ಸಣ್ಣ ರವೆ ಹಾಕಿರೋದ್ರಿಂದ ಇದು ಬೇಗನೆ ಗಂಟಾಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತೀರ, ನೀವೇ ಟೇಸ್ಟ್ ಮಾಡಿ ನನಗೆ ಹೇಳ್ತೀರಾ. ಮತ್ತು ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ವಿಡಿಯೋ ಹೇಗಿತ್ತು, ಚಿಕ್ಕ ಹಣ್ಣಿನ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ತುಂಬ ಕೆಲಸ ಇರೋದ್ರಿಂದ ಒಂದೇ ವಿಡಿಯೋ ಹಾಕಿದ್ದೀನಿ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಈಗ ನಮ್ಮ ಬನಶಂಕರಿ ಅಮ್ಮನವ್ರದ್ದು ಜಾತ್ರೆ ಇರೋದ್ರಿಂದ ಮನೆಯಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಅದ್ರ ವಿಡಿಯೋ ಇವತ್ತೇನು ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನು ಪೂಜೆ ಮಾಡಿದ್ದು ಮತ್ತು ಎಲ್ಲ ಅಡುಗೆ ಎಡೆ ಮಾಡೋದು, ನೈವೇದ್ಯ ಮಾಡೋದು ಎಲ್ಲ ವಿಡಿಯೋ ಮಾಡಿದ್ದೀನಿ. ಅದು ನಾಳೆ ವಿಡಿಯೋ ನಾನು ನಿಮಗೆ ಖಂಡಿತ ಹಾಕ್ತೀನಿ. ನೀವು ಅಲ್ಲಿವರೆಗೂ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ನನಗೆ ತುಂಬ ಇದೆ, ಇದೇ ಥರ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಆ ಬನಶಂಕರಿ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ನೋಡಿರಿ, ವಿಡಿಯೋದಾಗ ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ. ಎಷ್ಟು ಚೆನ್ನಾಗಾಗಿದೆ ನೋಡಿರಿ. ಟ್ರೈ ಮಾಡ್ತೀರಾ ಫ್ರೆಂಡ್ಸ್? ಒಂದ್ಸಲ ಟ್ರೈ ಮಾಡಿರಿ. ಮತ್ತು ವಿಡಿಯೋ ಹೇಗಿತ್ತು ಅಂತ ಹೇಳೋದನ್ನು ಮರಿಬೇಡಿ. ಮತ್ತೆ ಎಲ್ಲರಿಗೂ ಸಿಗ್ತೀನಿ. ಧನ್ಯವಾದಗಳು.